Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 2 ಕೊರಿಂಥದವರಿಗೆ 6ನೇ ಅಧ್ಯಾಯ 10ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಏನೂ ಇಲ್ಲದವರಾಗಿದ್ದರೂ ಎಲ್ಲ ಇದ್ದವರು ಆಗಿದ್ದೇವೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ? ಐಶ್ವರ್ಯವಂತರನ್ನಾಗಿ ನಮ್ಮನ್ನ ಮಾಡುವವನಾಗಿದ್ದಾನೆ. ಅಂದರೆ ನಮ್ಮ ಜೀವಿತದಲ್ಲಿ ಇವತ್ತು ಏನ್ ಇಲ್ಲದೆ ಇದ್ದರೂ, ಏನ್ ಇದ್ದರೂ, ಏನ್ ಇಲ್ಲದಿದ್ದರೂ ಕರ್ತನು ನಮ್ಮ ಜೀವಿತದಲ್ಲಿ ಆತನ ಏನ್ ಮಾಡುವವನಾಗಿದ್ದಾನೆ? ನೆಲೆಗೊಂಡಿರುವವನಾಗಿದ್ದಾನೆ, ಇರುವವನಾಗಿದ್ದಾನೆ. ನಾವಿವತ್ತು ದುಃಖ ಪಡುವವರಾಗಿರಬಹುದು, ನಾವಿವತ್ತು ಬಾಧೆನ ಅನುಭವಿಸುವಂತಹ ಜನರಾಗಿರಬಹುದು, ನಾವಿವತ್ತು ಕಣ್ಣೀರನ್ನು ಸುರಿಸುವಂತವರಾಗಿರಬಹುದು, ನಾವಿವತ್ತು ಏನು ಇಲ್ಲದೆ ಇರುವಂತಹ ಒಂದು ಸ್ಥಿತಿಗತಿಗಳಲ್ಲಿ ನಾವಿರಬಹುದು. ಆದರೆ ದೇವರು ನಮ್ಮ ಜೀವಿತದಲ್ಲಿ ಇರುವುದರಿಂದ ನಾವಿವತ್ತು ಏನಾಗಿದ್ದೇವೆ? ಪ್ರತಿಯೊಂದನ್ನು ಹೊಂದಿದವರು ನಾವಿವತ್ತಾಗಿದ್ದೇವೆ. ಪ್ರೀತಿಯುಳ್ಳ ದೇವ ಜನರೇ, ಅಬ್ರಹಾಮನು ಅವನು ನಂಬುವವನಾಗಿದ್ದನು. ಇದ್ದದನ್ನ ಇಲ್ಲದನ್ನಾಗಿ ಮಾರ್ಪಡಿಸುವಂತಹ ದೇವರು ನನ್ನ ಜೊತೆಗಾರನಾಗಿದ್ದಾರೆ ಎಂದು ಅಬ್ರಹಾಮನು ನಂಬುವವನಾಗಿದ್ದನು. ಅವನ ನಂಬಿಕೆ ನೀತಿ ಎಂದು ಎಣಿಸಲ್ಪಟ್ಟಿತು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ನಾವಿವತ್ತು ಅನೇಕ ವಾರ್ತೆ ನಾವು ನೆನೆಸ್ತೇವೆ. ನನ್ನ ಜೀವಿತದಲ್ಲಿ ಇಲ್ಲದೆ ಹೋಯಿತು, ನನ್ನ ಜೀವಿತದಲ್ಲಿ ಆಸ್ತಿ ಪಾಸ್ತಿಗಳು ಇಲ್ಲದೆ ಹೋಯಿತು, ನನ್ನ ಜೀವಿತದಲ್ಲಿ ನಾನು ಎಲ್ಲವನ್ನು ಕಳೆದುಕೊಂಡು ಬಿಟ್ಟೆ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ಪ್ರೀತಿಯುಳ್ಳ ದೇವ ಜನರೇ, ಇಲ್ಲಿ ವಚನ ಹೇಳ್ತಾ ಇದೆ, ಏನು ಇಲ್ಲದವರಾಗಿದ್ದರೂ ನಾವು ಎಲ್ಲವನ್ನು ಹೊಂದಿಕೊಂಡವರಾಗಿದ್ದೇವೆ, ಎಲ್ಲ ಇದ್ದವರು ನಾವಾಗಿದ್ದೇವೆ ಎಂದು ಕರ್ತನು ಈ ವಾಕ್ಯದ ಮೂಲಕ ನಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ನಾವು ಪ್ರಾರ್ಥಿಸಬೇಕು, ಸ್ವಾಮಿ, ಇವತ್ತು ನಾನು ಎಲ್ಲವನ್ನು ಕಳೆದುಕೊಂಡಿರಬಹುದು ಸ್ವಾಮಿ, ಆದರೆ ನಿನ್ನ ಕೃಪೆಯಿಂದ ನಾನು ಎಲ್ಲವನ್ನ ಹೊಂದಿಕೊಳ್ಳುವವನಾಗಿದ್ದೇನೆ, ನಿತ್ಯ ಜೀವನ ಹೊಂದಿಕೊಳ್ಳುವವನಾಗಿದ್ದೇನೆ, ನಿನ್ನ ಮಾತನ್ನ ಹೊಂದಿಕೊಳ್ಳುವವನಾಗಿದ್ದೇನೆ, ಜೀವ ಎಂಬ ಜಯಮಾಲೆನ ನಾನು ಹೊಂದಿಕೊಳ್ಳುವವನಾಗಿದ್ದೇನೆ ಎಂದು ಕರ್ತನಿಗೆ ನಾವೇನ್ ಮಾಡಬೇಕು? ಸ್ತೋತ್ರವನ್ನ ಮಾಡಬೇಕು. ಪ್ರೀತಿಯುಳ್ಳ ದೇವ ಜನರೇ, ಯೋಬನು ಅವನಿಗೆ ಎಲ್ಲವನ್ನೂ ನಷ್ಟಪಟ್ಟು ಹೋಯಿದ್ರು ಕೂಡ ಅವನ ಅಂತ್ಯ ಸ್ಥಿತಿ ಅಭಿವೃದ್ಧಿಯಾಗಿ ಕಾಣಿಸಲ್ಪಟ್ಟಿತು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ನಾವಿವತ್ತು ಏನು ಇಲ್ಲದೆ ಇದ್ದರೂ ಕೂಡ ಕರ್ತನು ನಮ್ಮೊಂದಿಗೆ ಇರುವವನಾಗಿದ್ದಾನೆ. ಎಲ್ಲ ಇದ್ದವರಾಗಿ ಕರ್ತನು ನಮ್ಮನ್ನ ಮಾರ್ಪಡಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸ್ರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ, ಏನು ಇಲ್ಲದವರಾಗಿದ್ದರು ಎಲ್ಲ ಇದ್ದವರು ನಾವಾಗಿರುವಂತೆ ನೀನು ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.